ಈ ಫೋಟೋದಲ್ಲಿ ತೋರಿಸ್ತಾ ಇರುವಂತಹ ಚರ್ಮ ವ್ಯಾಧಿಗೆ ಚಿಬ್ಬು ಅಂತಾರೆ ಕೆಲವೊಂದು ಹಳ್ಳಿಗಳ ಕಡೆ. ಸಾಮಾನ್ಯವಾಗಿ ಚಿಬ್ಬು ಆಗೋದು ರೈತರಿಗೆ, ಗಾರೆ ಕೆಲಸ ಮಾಡೋರಿಗೆ, ಬಿಸಿಲಲ್ಲಿ ಅತಿಯಾಗಿ ದುಡಿಯೋರಿಗೆ. ಸೊ ಈ ಮಾತಿನ ಒಳಮರ್ಮ ಏನು ಅಂದರೆ, ಯಾರ ಆಹಾರ ಪದ್ಧತಿಯಲ್ಲಿ ಪೌಷ್ಟಿಕಾಂಶದ ಕೊರತೆ ಇರ್ತದೆ ಅಂಥವರಲ್ಲಿ ಈ ಸಮಸ್ಯೆ ಜಾಸ್ತಿ ನೋಡ್ಲಿಕ್ಕೆ ಸಿಗುತ್ತೆ. ಮಕ್ಕಳಲ್ಲಿ ಯಾರಾದರೂ ಪ್ರತಿನಿತ್ಯ 10 ರೂಪಾಯಿ, 20 ರೂಪಾಯಿ ಕಂಟಿನ್ಯೂಸ್ ಆಗಿ ಕುರ್ಕುರೆ, ಪಾಪಡು, ಚಿಪ್ಸು, ಖಾರಿ, ಬನ್ನು, ಬ್ರೆಡ್ಡು, ಚಹಾ ಈ ಥರದ ಸೇವನೆ ಜಾಸ್ತಿ ಇದ್ದು, ಹಾಲು, ಹಣ್ಣು, ತುಪ್ಪ, ತರಕಾರಿಯ ಸೇವನೆ ಕಡಿಮೆ ಇತ್ತು ಅಂದರೆ 100% ಈ ಚಿಬ್ಬಿನ ಆರೋಗ್ಯ ಸಮಸ್ಯೆ ಅವರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ತುಂಬ ಜನ ಕೇಳ್ತಾರೆ, ಸರ್ ಇದಕ್ಕೊಂದು ಆಯಿಂಟ್ಮೆಂಟ್ ಇದ್ದರೆ ಕೊಡಿ ಅಂತ. ನೆನ್ಪಿಟ್ಕೊಳ್ಳಿ, ಆಯಿಂಟ್ಮೆಂಟ್ ಕೇವಲ ಮೇಲಿನ ಚರ್ಮಕ್ಕೆ ಮಾತ್ರ ಲೇಪಿಸಬಹುದು. ಆದರೆ ಈ ಸಮಸ್ಯೆ ಇಂಟರ್ನಲ್ ಪ್ರಾಬ್ಲಮಿಂದ ಆಗಿರುವಂಥ ಸಮಸ್ಯೆ. ಸೊ ಹೀಗಾಗಿ ಆಯಿಂಟ್ಮೆಂಟ್ ಜೊತೆಗೆ ರಕ್ತ ಶುದ್ಧೀಕರಣಕ್ಕೆ ಕೊಡುವಂಥ ಔಷಧಿಗಳು, ಮಲ್ಟಿವಿಟಮಿನ್ಸು, ಇದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಆಹಾರ ಪದ್ಧತಿ ಚೇಂಜ್ ಆದರೆ ಮಾತ್ರ ಕ್ಯೂರ್ ಆಗಿಬಿಟ್ಟು ಮತ್ತೆ ರಿಪೀಟ್ ಆಗೋದಿಲ್ಲ ಇದು. ಸೊ ಇದರ ಚಿಕಿತ್ಸೆ ಈ ರೀತಿ ಇರುತ್ತೆ. ನಿಮಗೂ ಕೂಡ ಈ ಥರದ ಸಮಸ್ಯೆ ಇತ್ತು ಅಂದರೆ ಖಂಡಿತವಾಗಿ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಮೆಡಿಸಿನ್ ನೀವು ತರಿಸ್ಕೋಬೋದು.